ಹಾಗೂ ಹೊಸನಗರ. ಹಿಂದಿನ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ಏನು ರಾಮಕೃಷ್ಣ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರು, ಶಾರದಾ ರಾಮಕೃಷ್ಣ ಮತ್ತು ರಾಮಕೃಷ್ಣ ಸ್ಕೂಲ್ ಅಂತ ಏನು ಎರಡು ಹೆಸರಿದೆ. ರಿಪ್ಪನ್ಪೇಟೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರು, ವಿದ್ಯಾಭ್ಯಾಸ ಮಾಡಿದ್ದಾರೆ. ಎಕ್ಸಾಮ್ ಮುಗಿದು ಈಗ ಪಿ ಯು ಸಿಗೆ ಈಗಾಗಲೇ ಬೇರೆ ಬೇರೆ ಕಡೆ ಅಡ್ಮಿಷನ್ ಆಗಿದ್ದಾರೆ. ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಿಂದಿನ ಸಾಲಿನ ಎಸ್ ಎಲ್ ಸಿ ಮಕ್ಕಳ ಮಾರ್ಕ್ಸ್ ಕಾರ್ಡು ರಿಪ್ಪನ್ಪೇಟೆಯ ಹೈಸ್ಕೂಲಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಂದಿದೆ. ಇದು ಈ ವಿಷಯ ಗೊತ್ತಾಗಿದ್ದು ಭಾಳ ತಡವಾಗಿ ನಮ್ಮ ಪೋಷಕರಿಗೆ ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ, ನಾವು ಅಡ್ಮಿಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆನ್ಲೈನಲ್ಲಿ ಏನು ಮಾರ್ಕ್ಸ್ ಕಾರ್ಡ್ ಬರುತ್ತೆ ಅದ್ರ ಆಧಾರದ ಮೇಲೆ ನಾವೆಲ್ಲರೂ ಅಡ್ಮಿಷನ್ನ ಮಾಡಿಸ್ತೀವಿ. ಮಾಡ್ಕೊಂಡಿದ್ದಾರೆ, ಬೇರೆ ಎಲ್ಲ ಶಾಲೆಯಲ್ಲೂ ಅಡ್ಮಿಷನ್ ಆಗಿದೆ ಮಕ್ಕಳು. ಈಗ ಗೌರ್ಮೆಂಟ್ ಸ್ಕೂಲಿನ ಮಾರ್ಕ್ಸ್ ಕಾರ್ಡ್ ಬಂದಾಗ ನಮಗೆ ಟಿ ಸಿ ಒಂದು ಶಾಲೆಯಿಂದ, ಮಾರ್ಕ್ಸ್ ಕಾರ್ಡ್ ಒಂದು ಶಾಲೆಯಿಂದ ಆಗಿದೆ. ಇದು ಆಗಿರ್ತಕ್ಕಂಥ ಸಮಸ್ಯೆ. ಇದು ಅಂತೇಳಿ ಇಲ್ಲಿನ ಮುಖ್ಯಸ್ಥರು ದೇವರಾಜ್ ಅವರಿಗೆ ಫೋನ್ ಮಾಡಿ ಕೇಳಿದಾಗ, ನಾನು ಬಿಫೋರ್ ಒಂದು ಮಂತಿಂದ ಫೋನ್ ಟಚಲ್ಲಿದ್ದೀವಿ. ಆಗತ್ತೆ, ನಾವು ಮಂತ್ರಿಗಳಿಗೆ ಮಾತಾಡಿದ್ದೀವಿ, ಇಲಾಖೆಗೆ ಮಾತಾಡಿದ್ದೀವಿ, ಟೆಕ್ನಿಕಲ್ ಇಶ್ಯೂಯಿಂದ ಇಲಾಖೆಯವರೇ ತಪ್ಪು ಮಾಡಿದ್ದಾರೆ ಅಂತ ಒಪ್ಕೊಬಿಟ್ಟಿದ್ದಾರೆ, ಅದನ್ನು ಸರಿ ಮಾಡಿಕೊಡ್ತಾರೆ ಅಂತ ಅಂತಂದ ಹೇಳ್ತಾ ಇದ್ದಾರೆ. ನಾನು ಹೌದು ಇರ್ಬೋದು, ನಾವೆಲ್ಲ ಮಕ್ಕಳನ್ನೆಲ್ಲ ಇಲ್ಲೇ ಓದಿಸ್ತಾ ಇರೋದ್ರಿಂದ ಅವರಿಗೆ ನಮ್ಮ ಪೋಷಕರಿಗೆಲ್ಲ ಒಂದು ಒಳ್ಳೆ ಬಾಂಧವ್ಯ ಇದೆ ಬಿಡು, ದೇವರಾಜ್ ಅವರು ಏನೋ ಒಂದು ಸರಿ ಮಾಡ್ತಾರೆ ಅನ್ನೋ ಭಾವನೆಯಿಂದ ಇಲ್ಲಿವರೆಗೂ ನಾವು ಕಾದ್ವಿ. ಇವತ್ತು ಡಿ ಡಿ ಪಿ ಅವರಿಗೆ ಬಂದು ಇವತ್ತು ಪೋಷಕರೆಲ್ಲ ಮತ್ತೆ ಸೇರ್ಕೊಂಡು ಮಾತಾಡೋಣ ಕೇಳೋಣ ಅಂತ ಬಂದಾಗ ಡಿ ಡಿ ಪಿ ಅವ್ರಿಗೆ ಮಾತಾಡೋಕ್ಕಿಂತ ಮುಂಚೆ ದೇವರಾಜ್ ಸರ್ ಅವ್ರಿಗೆ ಮಾತಾಡಿದೆ. ಅವ್ರು ಹೇಳ್ತಾರೆ ಕೋರ್ಟ್ ಆದೇಶ ಆಗಿದೆ, ಇವತ್ತು ಸಂಜೆ ಒಳಗೆ ಆಗ್ತದೆ, ಒಂದು ಟೆನ್ ಡೇಸು ಅಥವಾ ಐದರಿಂದ ಆರು ದಿನದೊಳಗಡೆ ನಾವು ಮಾರ್ಕ್ಸ್ ಕಾರ್ಡ್ನ ಬದಲಿ ಮಾಡಿಸಿ ಕೊಡ್ತೇವೆ ಅಂತಕ್ಕಂಥದ್ದನ್ನು ನನಗೆ ಫೋನಲ್ಲಿ ಹೇಳಿದ್ರು. ಡಿ ಡಿ ಪಿ ಅವರಿಗೆ ನಾನು ಮಾತಾಡಿದ್ರೆ ಶಿವಮೊಗ್ಗದವರಿಗೆ ಒಂದ್ಸಲ ಮಾತಾಡಿದ್ರು, ಆಮೇಲೆ ಫೋನ್ ತೆಗಿತಾ ಇಲ್ಲ. ಅವರು ಹೇಳಿದ್ದು, ನಾನು ಟಿ ಸಿಗಳು ಹೈಸ್ಕೂಲಿಂದನೇ ಕೊಡಿಸ್ತೀನಿ, ಮಾರ್ಕ್ಸ್ ಕಾರ್ಡು ಹೈಸ್ಕೂಲಿಂದ ಕೊಟ್ಟಿರೋದ್ರಿಂದ ಟಿ ಸಿಗಳು ಅಲ್ಲಿಂದನೇ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಟಿ ಸಿಗಳು ಅಲ್ಲಿಂದ ಕೊಟ್ಟರೆ ವ್ಯಾಸಂಗ ಮಾಡಿರೋದು ಈ ಸ್ಕೂಲಲ್ಲಿ, ಅಲ್ಲಿ ಟಿ ಸಿ ಮತ್ತು ಮಾರ್ಕ್ಸ್ ಕಾರ್ಡು ಕೊಟ್ಟರೆ ವ್ಯಾಸಂಗ ದೃಢೀಕರಣ ಕೊಡೋದು ಹೇಗೆ? ಒಂದರಿಂದ ಹತ್ತು ತನಕ ವ್ಯಾಸಂಗ ದೃಢೀಕರಣ ಕೇಳ್ತಾರೆ ನಾಳೆ, ಅದನ್ನು ಕೊಡೋದು ಹೇಗೆ? ಮತ್ತು ಫ್ಯೂಚರಲ್ಲಿ ಹೈಯರ್ ಎಜುಕೇಷನ್ಗೆ ಹೋದಾಗ ಈ ರೀತಿಯ ಟೆಕ್ನಿಕಲ್ ಇಶ್ಯೂಗಳು ವಿದ್ಯಾರ್ಥಿಗಳ ಜೀವನದ ಮೇಲೆ ಪರಿಣಾಮ ಬೀರ್ತದೆ. ಇದನ್ನು ನಾನು ಹೇಳೋದು ಈ ಸಂಸ್ಥೆಯ ಮುಖ್ಯಸ್ಥರು ಭಾಳ ಗಂಭೀರವಾಗಿ ತಗೋಬೇಕು. ಹುಡುಗಾಟದ ವಿಚಾರ ಅಲ್ಲ, ಯಾವುದೋ ಒಂದು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಶ್ನೆ ಇದೆ. ಇದ್ರ ಜೊತೆ ಆಟ ಆಡೋಂಥ ಕೆಲಸವನ್ನು ಈ ಸಂಸ್ಥೆಯ ಮುಖ್ಯಸ್ಥರು ಮಾಡಬಾರ್ದು. ಭಾಳ ಗೌರವದಿಂದ ಯಾವುದೇ ಒಂದು ಅವಾಚ್ಯ ಶಬ್ದಗಳನ್ನು ಮಾತಾಡದೆ ಇಷ್ಟು ದೊಡ್ಡ ವ್ಯತ್ಯಾಸ ಆದರೂ ಕೂಡ ಮಲೆನಾಡಿನ ಭಾಗದ ವಿದ್ಯಾರ್ಥಿಗಳು, ಪೋಷಕರು, ನಾವು ಒಂದು ಸಂಸ್ಥೆಗೆ ಭಾಳ ವರ್ಷದಿಂದ ಮಕ್ಕಳನ್ನ ಕಳಿಸ್ತಾ ಇದ್ದೀವಿ. ನಮ್ಮದೇ ಸಂಸ್ಥೆಯನ್ನ ಭಾವನೆಯಿಂದ ಇವತ್ತಿನವರೆಗೂ ತಾಳ್ಮೆಯಿಂದ ಇದ್ದು ಇವತ್ತು ಅವ್ರು ಹೇಳಿರೋದನ್ನೆಲ್ಲದನ್ನೂ ಕೇಳಿ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲ ರಾಜಕೀಯ ವ್ಯವಸ್ಥೆಯಲ್ಲಿ, ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಇರೋರು ಎಲ್ಲರೂ ನಾವು ಇದ್ದೀವಿ, ತಾಳ್ಮೆಯಿಂದ ನಡ್ಕೊಂಡಿದ್ದೀವಿ. ಆ ತಾಳ್ಮೆನ ಅಸಹಾಯಕತೆ ಅಂತ ತಿಳ್ಕೊಬಾರ್ದು. ತಕ್ಷಣ ಸರಿಪಡಿಸೋಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂಸ್ಥೆಯ ಮುಖ್ಯಸ್ಥರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಡಿ ಡಿ ಪಿ ಅವರು ಒಂದು ಹೇಳ್ತಿದ್ದಾರೆ, ಇವರು ಒಂದು ಹೇಳ್ತಿದ್ದಾರೆ. ಇದು ಕ್ಲಾರಿಫಿಕೇಶನ್ ಕೊಡೋದು ಯಾರು? ಪಾಪ ಇಲ್ಲಿ ಯಾರೋ ಸಂಸ್ಥೆಯಲ್ಲಿ ಒಬ್ರನ್ನ ಪ್ರಿನ್ಸಿಪಾಲ್ನ ಮತ್ತೊಬ್ಬರನ್ನ ಮಾಡಿ ಕೂರ್ಸಿ ಹೋಗಿರ್ತಾರೆ, ಅವರಿಗೆ ಉತ್ತರ ಕೊಡೋ ಶಕ್ತಿ ಇಲ್ಲ.
ತಕ್ಷಣ ಅವರು ಯಾರು ನಮ್ಮ ದೇವರಾಜ್ ಅವರೇ ಇದಕ್ಕೆ ಉತ್ತರ ಕೊಡಬೇಕು. ಫೋನಲ್ಲಿ ಮಾತಾಡಿ ಹತ್ತು ದಿನದೊಳಗಡೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ವೀರಪ್ಪು ಮತ್ತು ಪಾಲಕರು ಎಲ್ಲರೂ ಬಂದಿದ್ರು, ನಾಗೇಶಣ್ಣ ಎಲ್ಲರ ಜೊತೆಗೂ ಮಾತಾಡಿ ಹತ್ತು ದಿನದೊಳಗಡೆ ನಾ ಕೋರ್ಟ್ ಆದೇಶ ಆಗಿದೆ, ಅದರ ಪ್ರಕಾರ ಮಾರ್ಕ್ಸ್ ಕಾರ್ಡ್ನ ಬದಲಾವಣೆ ಮಾಡಿ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಆದರೆ ವೆಲ್ ಆ್ಯಂಡ್ ಗುಡ್. ಅದಾಗಿಲ್ಲ ಅಂದರೆ ಈ ಸಂಸ್ಥೆ ಭಾಳ ದೊಡ್ಡ ಪರಿಣಾಮವನ್ನು ಮತ್ತು ಜನಾಕ್ರೋಶವನ್ನು ಎದುರಿಸ್ಬೇಕಾಗ್ತದೆ. ಇದನ್ನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದಕ್ಕೆ ತಕ್ಷಣ ಸ್ಪಂದನೆ ಕೊಡಬೇಕು. ಆರ್ಕೆ ಉತ್ತರ ಕೊಡುವಂಥದ್ದು. ಸುಮಾರು ಜನ ಪೋಷಕರು ಹೇಳಿದ್ರು, ಸಾಗರ ಇದ್ದೀವಿ ಅಂತಾರೆ, ಬೆಂಗಳೂರು ಇದ್ದೀವಿ ಅಂತಾರೆ, ಯಾವುದೋ ಪೊಲಿಟಿಷಿಯನ್ ಮನೇಲಿ ಇದ್ದೀವಿ ಅಂತಾರೆ, ಯಾವುದೋ ಮಂತ್ರಿ ಮನೇಲಿ ಇದ್ದೀವಿ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ನೋಡಿ ಬಂದಿರೋದು. ಈ ಥರ ಎಲ್ಲ ಆರ್ಕೆ ಉತ್ತರಗಳನ್ನ ಇನ್ನು ಕೊಡಬಾರ್ದು ಅಂತೇಳಿ ಮತ್ತೆ ತಕ್ಷಣ ಸ್ಪಂದನೆ ಕೊಡಬೇಕು ಅಂತೇಳಿ ಎಚ್ಚರಿಕೆ ಕೊಡ್ತೀವಿ. ನಮ್ಮದೇ ಸಂಸ್ಥೆ ಅನ್ನೋ ಭಾವನೆಯಿಂದ ಇವತ್ತಿನವರೆಗೂ ತಾಳ್ಮೆಯಿಂದ ನಾವೆಲ್ಲರೂ ಇದ್ದೀವಿ ಪೋಷಕರು. ಇನ್ಮೇಲೆ ಈ ತಾಳ್ಮೆ ಇರೋದಿಲ್ಲ. ಹತ್ತು ದಿನದೊಳಗಡೆ ಇದು ಸರಿಯಾಗಬೇಕು ಅಂತೇಳಿ ಈ ಈ ಮೂಲಕ ಮಾಧ್ಯಮಗಳ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಡಿ ಡಿ ಪಿ ಅವರು ಅಷ್ಟೇ, ಒಂದು ಸಾರ್ವಜನಿಕ ಕ್ಷೇತ್ರದೊಳಗೆ ವಿದ್ಯಾಸಂಸ್ಥೆ ವಿಚಾರದಲ್ಲಿ ಗೊಂದಲ ಬಂದಾಗ ಒಂದ್ಸಲ ಫೋನ್ ಮಾಡಿ ನೀವು ಮತ್ತೆ ಎತ್ತಿಲ್ಲ ಅಂದರೆ ನಿಮಗೆ ಕ್ವಶನ್ ಕೇಳೋಂಥ ಕಾಲ ಮುಂದೆನೂ ಬರ್ತದೆ. ಆ ಅದನ್ನು ನಿಮ್ಮನ್ನು ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸ್ತೀವಿ ನಾವು. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಸಾರ್ವಜನಿಕರಿಗೆ ಸಮಸ್ಯೆ ಆದಾಗ, ವಿದ್ಯಾರ್ಥಿಗಳ ಸಮಸ್ಯೆ ಬಂದಾಗ ಒಂದ್ಸಲ ಮಾತಾಡ್ತಿದ್ದಂಗೆ ಫೋನ್ ಕಟ್ ಮಾಡಿ ನೀವು ಮಾತಾಡ್ತಾ ಇಲ್ಲ ಅಂದರೆ ಏನರ್ಥ? ಇದೆಲ್ಲ ದುರಹಂಕಾರದ ಪರಮಾವಧಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಂಥ ಸಂದರ್ಭಗಳು ಬಂದಾಗ ಅದು ಸರಿಯಾದ ಉತ್ತರವನ್ನು ಕೊಡ್ತೇವೆ.
ಅಲ್ಲಿ ಪೋಷಕರುಗಳೆಲ್ಲ ಸೇರ್ಕೊಂಡು ಸ್ಟ್ರೈಕ್ ಮಾಡಬೇಕು ಅಂತ ಹೇಳಿ ರೆಡಿಯಾಗಿದ್ರು. ಕಾರಣ, ವಿದ್ಯಾರ್ಥಿಗಳು ಇಲ್ಲ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಂದ ಮಾರ್ಕ್ಸ್ ಕಾರ್ಡಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅಂದರೆ ನಮ್ಮ ಪ್ರೌಢಶಾಲೆ ಹೆಸರು ಬಂದಿದೆ. ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿರೋ ರಾಮಕೃಷ್ಣ ಸ್ಕೂಲಲ್ಲಿ ಬದಲಾವಣೆ ಆಗಿದೆ, ಇದನ್ನು ಸರಿಪಡಿಸ್ಕೊಡ್ಬೇಕು ಅನ್ನೋ ಕಾರಣದಿಂದ ಎಲ್ಲ ಬಂದಿದ್ರು. ನನಗೆ ವಿಚಾರನ ಪೋಷಕರುಗಳು ಫೋನ್ ಮಾಡಿದ್ರು, ನಾನು ಏನು ಅಂತ ನೋಡಬೇಕು ಅಂತ ಹೇಳಿ ಬಂದಾಗ ತಿಳ್ಕೊಂಡೆ. ಏನಾಗಿದೆ ಅಂದರೆ, ಎಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಹಿಂದೆ ಹಾಲ್ ಟಿಕೆಟನ್ನಾಗಲಿ ಅಥವಾ ಫೀಸ್ ಕಟ್ಸ್ಕೊಂಡಿರೋದೆಲ್ಲ ರಾಮಕೃಷ್ಣ ಸ್ಕೂಲ್ ಮುಖಾಂತರನೇ ಆಗಿದೆ. ಆದರೆ ನೆನ್ ನಂತರದಲ್ಲಿ ಮಾರ್ಕ್ಸ್ ಕಾರ್ಡ್ ಬರ್ಬೇಕಾದ್ರೆ ಸರ್ಕಾರಿ ಪ್ರೌಢಶಾಲೆದು ಮಾರ್ಕ್ಸ್ ಕಾರ್ಡ್ ಬಂದಿದೆ. ಇದರಿಂದ ಏನು ಪರಿಣಾಮ ಆಗುತ್ತೆ, ಈಗಾಗಲೇ ವಿದ್ಯಾರ್ಥಿಗಳು ಮುಂದಿನ ಹೆಚ್ಚಿನ ವ್ಯಾಸಂಗಕ್ಕೆ ಬೇರೆ ಸ್ಕೂಲ್ಗಳಿಗೆ ಸೇರ್ಪಡೆ ಆಗಿರ್ತಾರೆ. ಸೇರಿದಾಗ ಅಲ್ಲೇನಾಗಿರುತ್ತೆ, ರಾಮಕೃಷ್ಣ ಶಾಲೆಯ ಟಿ ಸಿ ಮೇಲೆ ಸೇರಿರ್ತಾರೆ. ಈಗ ಅಲ್ಲಿ ಲಾಸ್ಟ್ ಡಿ ಡಿ ಪಿ ಅವ್ರಿಗೆ ಫೋನ್ ಮಾಡಿದಾಗ ಅವರು ಇದರಲ್ಲಿ ಹೈಸ್ಕೂಲಿಂದ ಗೌರ್ಮೆಂಟ್ ಸರ್ಕಾರಿ ಸ್ಕೂಲಿಂದ ನಾವು ಟಿ ಸಿ ಕೊಡ್ತೀವಿ. ಟಿ ಸಿ ಇವಾಗ ತಗೊಂಡು ಯಾವ ವಿದ್ಯಾರ್ಥಿಗಳಿಗೂ ಪ್ರಯೋಜನ ಆಗಲ್ಲ. ಈಗ ಸರಿಯಾಗಬೇಕಾಗಿರುವಂಥದ್ದು ಮಾರ್ಕ್ಸ್ ಕಾರ್ಡ್. ಮಾರ್ಕ್ಸ್ ಕಾರ್ಡ್ನಲ್ಲಿ ಶಾರದಾ ಶಾಲೆ ಅಂತ ಬರಬೇಕು ನಾಳೆ ದಿವಸ. ಯಾಕಂದರೆ ನಾವೇನೋ ಅಡ್ಮಿಷನ್ ಎಕ್ಸ್ಟ್ರಾಟೋ ಅಥವಾ ವ್ಯಾಸಂಗ ದೃಢೀಕರಣಗಳು ಅಥವಾ ಶಾಲಾ ದಾಖಲಾತಿಗಳು ತಗ್ಸ್ಕೊಂಬೇಕಾದ್ರೆ ಎಲ್ಲ ಹೈಸ್ಕೂಲಿಗೆ ಹೋಗಿ ಇಲ್ಲಿನ ವಿದ್ಯಾರ್ಥಿಗಳು ತಗ್ಸ್ಕೊಳಕ್ ಬರಲ್ಲ. ರಾಮ ರಾಮಕೃಷ್ಣ ಶಾಲೆಯಲ್ಲಿದೆ, ಅಲ್ಲೇ ಬಂದು ತಗ್ಸ್ಕೊಬೇಕು. ಹಾಗಾಗಿ ನಾನು ಇದನ್ನು ವಿಚಾರ ತಿಳ್ಕೊಂಡು ಖುದ್ದು ಇದು ಈ ಸಂಸ್ಥೆ ಮುಖ್ಯಸ್ಥರು ದೇವರಾಜ್ ಸರಿ ಫೋನ್ ಮಾಡಿದಾಗ ಈ ವಿಚಾರವಾಗಿ ನಾನು ಶಿಕ್ಷಣ ಇಲಾಖೆ ವಿರುದ್ಧ ನಾನು ಕೋರ್ಟಿಗೆ ಈಗಾಗಲೇ ಹಾಕಿದ್ದೀನಿ. ಮಧ್ಯದಲ್ಲಿ ದೀಪಾವಳಿ ಮತ್ತು ದಸರಾ ರಜೆಗಳಿದ್ದಾಗ ಇದ್ದಿದ್ದರಿಂದ ಕೋರ್ಟ್ ರಜೆ ಇತ್ತು. ಈಗ ಇವತ್ತು ಕೇಸ್ ನಡೀತಿದೆ, ಹೆಚ್ಚು ಕಮ್ಮಿ ಇವತ್ತು ಆರ್ಡ್ರ್ ಆಗತ್ತೆ. ಆರ್ಡ್ರ್ ಆದರೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅಂದರು. ನಾನು ಅದಕ್ಕೆ ನಾನೇನು ಹೇಳಿದ್ದೀನಿ, ಸರ್ ನಿಮ್ಮ ಆರ್ಡ್ರದ್ದು ಅವಶ್ಯಕತೆ ಇಲ್ಲ, ಮಕ್ಕಳದು, ಯಾಕಂದ್ರೆ ಮಕ್ಕಳು ಜೀವನ, ನಾಳೆ ದಿವಸ ಅವರು ಉನ್ನತ ವಿದ್ಯಾಭ್ಯಾಸಕ್ಕೋ ಅಥವಾ ಯಾವುದೋ ಸರ್ಕಾರಿ ನೌಕರಿಗಳಿಗೆ ಹೋದರೆ ಸಿಂಧುತ್ವ ದೃಢೀಕರಣ ಪತ್ರ ಕೇಳ್ತಾರೆ. ಸಿಂಧುತ್ವ ದೃಢೀಕರಣದಲ್ಲಿ ಟಿ ಸಿಗೂ ಮತ್ತು ಮಾರ್ಕ್ಸ್ ಕಾರ್ಡಿಗೂ ಶಾಲೆಗಳು ಶಾಲೆ ವ್ಯತ್ಯಾಸ ಬಂದಾಗ ಇದು ಫೇಕ್ ಅಂತ ಅವ್ರು ಆ ಸ್ಕೂಲಲ್ಲಿ ಓದಿದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಅನುಮಾನ ಹುಟ್ಟತ್ತೆ ಮತ್ತು ಅದರ ಬಗ್ಗೆ ಸಿಂಧುತ್ವ ದೃಢೀಕರಣ ಕೊಡೋ ಅಂತ ಇದು ಇರಲ್ಲ. ಹಾಗಾಗಿ ಇದು ಮಕ್ಕಳು ಜೀವನದ ಪ್ರಶ್ನೆ ನೋಡಿ ಸರ್, ಇನ್ನೂ ಇವತ್ತೊಂದು ದಿವಸ ಅಲ್ಲ, ಹತ್ತು ದಿವಸ ಟೈಮ್ ತಗೊಳ್ಳಿ. ಹತ್ತು ದಿವಸದೊಳಗೆ ನೀವು ಎಲ್ಲ ಮಕ್ಕಳು ಮಾರ್ಕ್ಸ್ ಕಾರ್ಡನ್ನು ಸರಿ ಮಾಡ್ಕೊಡ್ಬೇಕು ವಿದ್ಯಾರ್ಥಿಗಳಿಂದ. ಒಂದೊಮ್ಮೆ ಸರಿ ಮಾಡ್ಕೊಡ್ಲಿಲ್ಲ ಅಂದ್ರೆ ಇದನ್ನ ಅಷ್ಟು ಸುಲಭವಾಗಿ ಬಿಡಲ್ಲ. ಬರೀ ನಿಮ್ಮ ರಾಮಕೃಷ್ಣ ವಿದ್ಯಾಸಂಸ್ಥೆ ರಿಪ್ಪನ್ಪೇಟೆಗಲ್ಲ, ರಾಮಕೃಷ್ಣ ವಿದ್ಯಾಸಂಸ್ಥೆ ಟೋಟಲ್ ಎಲ್ಲೆಲ್ಲಿದೆ ಅದು ಎಲ್ಲದ್ರ ಮೇಲೆ ಎಲ್ಲ ಪೋಷಕರು ಹೋಗಿ ನಾವು ಸ್ಟ್ರೈಕ್ ಮಾಡೋದು ಮುಂದಿನ ದಿನಗಳಲ್ಲಿ. ಅಥವಾ ಹೆಚ್ಚಿನ ಇದ್ರ ಬಗ್ಗೆ ಇದ್ರ ಬಗ್ಗೆ ಏನಾದರೂ ಇನ್ನೂ ಸರಿಪಡಲಿಲ್ಲ ಅಂದರೆ ಸರ್ಕಾರದ ಮುಂದೆ ಸಮೇತ ಕೂತ್ಕೊಂಡು ಇದು ಸರಿಯಾಗೋವರೆಗೂ ಎಲ್ಲ ಪೋಷಕರುಗಳ ಜೊತೆ ನಾವು ಸೇರಿ, ಯಾಕೆ ಮಕ್ಕ ಮಕ್ಕಳು ಜೀವನ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ನಿಂತ್ಕೊಂಡು ಅದೇನೇನು ಸರಿ ಮಾಡಬೇಕು ಮಾಡೋದಕ್ಕೆ ನಾವು ಇರ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಸರಿ ಮಾಡೋದಕ್ಕೆ ಇವರೇನೋ ನೆಗ್ಲಿಜೆನ್ಸಿ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಭಾರಿ ದೊಡ್ಡ ಸಮಸ್ಯೆಯನ್ನು ಈ ಶಾಲೆಯ ಮುಖ್ಯಸ್ಥರು ಮತ್ತು ಶಾಲೆಯ ಎಲ್ಲ ಇದರವರು ಅನುಭವಿಸ್ಬೇಕಾಗತ್ತೆ ಅಂತ ಈ ಸಮಯದಲ್ಲಿ ನಾನು ಹೇಳ್ತೀನಿ.
ಮತ್ತೆ ನಾಗೇಶ್ ಅಂತ ಇಲ್ಲೇ ಚಂದ್ರಳ್ಳಿ, ನನ್ನ ಮಗಳು ಕೂಡ ಇದೇ ಶಾಲೆಯಲ್ಲಿ ಓದಿದ್ರು. ಈ ರಾಮಕೃಷ್ಣ ಸ್ಕೂಲಿಗೆ ನಮ್ಮದು ಭಾಳ ಒಂದು ನಂಬಿಕೆ ಸ್ಕೂಲ್ ಇದು. ಹೋದ ಸಲ ನ್ಯಾಷನಲ್ ಪ್ಲೇಯರ್ ಕೂಡ ಮಾಡಿದಂಥ ಸ್ಕೂಲು, ಸುಮಾರು ಸಹ ಒಳ್ಳೊಳ್ಳೆ ಮಾಸ್ಟರ್ಗಳು ಕೂಡ ಇಲ್ಲಿದ್ದಾರೆ. ಆದರೆ ಇಲ್ಲಿಯ ಮುಖ್ಯ ಏನು ನಿರ್ವಹಣೆ ಮಾಡ್ತಾ ದೇವರಾಜ್ ಸರ್ ಅವರು ತುಂಬ ಬೇಜವಾಬ್ದಾರಿತನವನ್ನು ವರ್ತನೆ ಮಾಡಿದ್ದಾರೆ ಅಂತ ನನ್ನ ಭಾವನೆ. ಯಾಕೆ ಅನ್ನೋದಾದ್ರೆ ಈ ಸ್ಕೂಲಿನ ಕೆಲವು ಪರ್ಮಿಷನ್ಗಳು ರಿನ್ಯೂವಲ್ಗಳು ಆಗಿಲ್ಲ. ಯಾಕೆ ಈ ಸ್ಕೂಲಿಂದ ಆ ಸ್ಕೂಲಿಗೆ ಹೋಗಿದೆ ಅಂದ್ರೆ ಇಲ್ಲೇ ರೆಕಾರ್ಡ್ಗಳು ಕೊರತೆ ಇದೆ, ಅದನ್ನ ಸರಿಪಡಿಸ್ಬೇಕು. ಎಲ್ಲ ಪೇರೆಂಟ್ಸ್ಗಳು ನಾವು ಮಕ್ಕಳನ್ನು ಬೇರೆ ಕಡೆ ಎಲ್ಲ ಸೇರಿಸ್ಕೊಂಡು ನಮ್ಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ. ಈಗ ಸ್ಕಾಲರ್ಶಿಪ್ ಹಾಕಕ್ಕೆ ಟೈಮ್ ಮುಗೀತು, ಇದನ್ನೆಲ್ಲ ಯಾರು ಕೊಡ್ತಾರೆ? ದೇವರಾಜ್ ಸರ್ ಕೊಡ್ತಾರಾ? ನಾವು ಮಕ್ಕಳಿಗೆ ಇಲ್ಲಿ ಫೀಸ್ ಕಟ್ಟಿಲ್ವಾ? ಅವರು ಏನೋ ಅನುಭವ ಕೊಡ್ತಿದ್ಯಾ ದೇವರ ಸರಿಗೆ? ಎಷ್ಟು ವರ್ಷದಿಂದ ಶಾಲೆ ಮಾಡ್ಕೊಂಡ್ ಬಂದಾರೆ, ಆಗ್ಲೇ ವಯಸ್ಸಾಗಿ ಅವರಿಗೆ ಇದಾಗಿದೆ. ಇದನ್ನ ಸರಿಪಡಿಸ್ಬೇಕು. ಬರೀ ಯಾರಿಗಾರು ಉತ್ತರ ಹೇಳಿದಾಗ ಹಾರಿಕೆ ಉತ್ತರ ಕೊಡೋದು, ಭಾಷಣ ಬಿಗಿಯೋದು, ಇದನ್ನೆಲ್ಲ ಕಡಿಮೆ ಮಾಡಬೇಕು. ನಮ್ಗೆ ಹೇಳ್ತಾ ಇರೋದು ಸುಮಾರು ಅರವತ್ನಾಲ್ಕು ಮಕ್ಕಳು ಈ ಶಾಲೆಯಲ್ಲಿ ಓದಿದ ಮಕ್ಕಳಿಗೆ ಇವತ್ತಿಗೂ ಅವರಿಗೆ ನೆನೆಗುದಿಲ್ ಬಿದ್ದಿದ್ದಾರೆ. ಏನಾಗಿದ್ದಾರೆ ಅವ್ರು ಕೇಳ್ತಾ ಇರ್ತಾರೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಎಲ್ಲಿ ಅಂದ್ರೆ ನಮ್ಮ ಸ್ಕೂಲಿಂದ ಬಂದಿಲ್ಲ, ಈಗಾಗಲೇ ಸ್ಕಾಲರ್ಶಿಪ್ ಹಾಕೋದು, ಇದನ್ನು ಎಲ್ಲದಕ್ಕೂ ಹೇಳ್ತಾ ಇದ್ದೀನಿ. ಇವರು ಬೇಕು ಅಂತ ಮಾಡಿದ್ದಾರೆ. ಇವ್ರ ಸ್ಕೂಲು ರೆಕಾರ್ಡ್ಗಳು ಶಿಸ್ತಿಲ್ಲದ ಕಾರಣ ಬೇರೆ ಕಡೆ ಹೋಗಿದೆ ಮತ್ತು ಇವರು ರಿನ್ಯೂವಲ್ ಆಗದಿದ್ದ ಹೋಗ್ತಾ ಇದೆ. ಅದನ್ನು ಸರಿಪಡಿಸ್ಕೋಬೇಕು. ನಮ್ಮೆಲ್ಲ ಅರವತ್ನಾಲ್ಕು ಮಕ್ಕಳಿಗೂ ನ್ಯಾಯ ಸಿಗಬೇಕು. ಎಲ್ಲ ಪೇರೆಂಟ್ಸ್ಗಳು ಇಲ್ಲಿ ಕೂಡ ಬಂದಿದ್ದಾರೆ. ಇನ್ನೂ ಹೆಚ್ಚಿಗೆ ನಾವೆಲ್ಲರೂ ಭಾಗವಹಿಸಿ ಮತ್ತು ಇದೇ ಅಲ್ಲ, ಮುಂದೆ ತುಂಬ ಉಗ್ರ ಹೋರಾಟ ಮಾಡ್ತೀವಿ. ಈ ನಮ್ಮ ಮಕ್ಕಳಿಗೆ ಈಗ ಹತ್ತು ದಿನ ಏನು ಟೈಮ್ ಕೊಟ್ಟಿದ್ದಾರೆ, ಹತ್ತು ದಿನದ ಒಳಗಾಗ್ಬೇಕು, ಇಲ್ಲ ಅಂದ್ರೆ ನಾವು ಸ್ಕೂಲ್ ಕೂಡ ನಾವು ಬಂದ್ ಮಾಡಕ್ಕೆ ಕೂಡ ನಾವು ಅದಕ್ಕೆ ಏನು ಪ್ರೋಸೆಸ್ ಬೇಕು ಮಾಡ್ತೀವಿ ಅಂತ ಹೇಳ್ತಾ, ಈ ನಮಗೆ ನ್ಯಾಯ ಬೇಕಷ್ಟೇ, ಯಾವುದೇ ದುರದ್ವೇಷ ಇಲ್ಲ. ಈ ಶಾಲೆ ಒಳ್ಳೇದಾಗ್ಲಿ, ನಮ್ಮ ಮಕ್ಕಳಿಗೆ ಬೇಕು, ನಿನ್ನ ಮುಂದಿನ ಮಕ್ಕಳಿಗೂ ಕೂಡ ಈ ತರ ತೊಂದರೆ ಕೊಡಬಾರ್ದು ಅಂತ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀನಿ. ಇದನ್ನ ಬೇಗ ಬಗೆಹರಿಸ್ಕೊಡ್ಬೇಕಷ್ಟೇ.
ಪೇರೆಂಟ್ಸು. ನನ್ನ ಮಗ ಲಾಸ್ಟ್ ಇಯರಲ್ಲಿ ಇಲ್ಲೇ ಟೆಂತ್ ಮುಗಿಸಿರೋದು, ಈಗ ಕಾಲೇಜಿಗೆ ಅಡ್ಮಿಷನ್ ಆಗಿದೆ. ಆದರೆ ನನಗೆ ಸಮಸ್ಯೆ ಏನಾಗಿದೆ ಅಂದರೆ, ಟಿ ಸಿ ಒಂದು ಕಡೆ, ಮಾರ್ಕ್ಸ್ ಕಾರ್ಡ್ ಒಂದು ಕಡೆ, ಒಂದು ಅಡ್ರೆಸ್ಸಲ್ಲಿ ಬಂದಿದೆ. ಅದು ಕೇಳಿದಾಗ ದೇವರಾಜ್ ಸರ್ ಹಾರಕೆ ಉತ್ತರ ಕೊಡ್ತಾರೆ, ಇಲ್ಲ ಇವತ್ತು ಸರಿ ಮಾಡ್ತೀನಿ, ನಾಳೆ ಸರಿ ಮಾಡ್ತೀನಿ ಅನ್ನೋದು, ಇಲ್ಲ ಕಾಲ್ ಪಿಕ್ ಮಾಡಲ್ಲ, ಇಲ್ಲ ನೀವೇನು ಮಾಡ್ತೀರಿ ಮಾಡ್ಕೊಳ್ಳಿ ಅನ್ನೋದು, ಈ ಥರ ಹಾರಕೆ ಉತ್ತರಗಳು ಕೊಡ್ತಾರೆ. ಅವರು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡು.
ಮಕ್ಕಳು ಭವಿಷ್ಯದ ಜೊತೆಗೆ ಆಟ ಆಡ್ತಾರೆ ಅನ್ನೋದು ನಮ್ಮೆಲ್ಲ ಪೇರೆಂಟ್ಸ್ಗಳ ಗಮನಕ್ಕೆ ಬಂದಿದೆ. ಅದನ್ನೆಲ್ಲ ಅದು ಕರೆಕ್ಟಾಗಿ ಅವ್ರು ಸರಿ ಮಾಡಿ ನಿಮಗೆ ಲಾಸ್ಟ್ ಮಂತ್ ಇಪ್ಪತ್ತನೇ ತಾರೀಕೆ ಅವ್ರು ನಮಗೆ ಟೈಮ್ ಕೊಟ್ಟಿದ್ರು. ಇಲ್ಲ, ಇಪ್ಪತ್ತನೇ ತಾರೀಕೊಳಗೆ ನಾನು ಸರಿ ಮಾಡ್ಕೊಡ್ತೀನಿ, ಮಾಡಲಿಲ್ಲ ಅಂದರೆ ನೀವು ಬೇರೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು. ಅಲ್ಲಿ ತನಕನೂ ವೆಯ್ಟ್ ಮಾಡಿದ್ದೀವಿ. ಇನ್ನೂ ಒಂದು ಅಂದರೆ ಮೇ ತಿಂಗಳಲ್ಲಿ ಅವ್ರಿಗೆ ಗೊತ್ತಾಗಿದೆ ಮಾರ್ಕ್ಸ್ ಕಾರ್ಡ್ ಹೀಗಾಗಿದೆ ಅನ್ನೋದು ಗೊತ್ತಾಗಿದೆ. ಆದರೆ ಯಾವ ಪೇರೆಂಟ್ಸ್ ಗಮನಕ್ಕೂ ಅವ್ರು ತರದೆ ಅವ್ರು ಅದನ್ನು ಮುಚ್ಚಿಟ್ಟು ಇಲ್ಲಿವರೆಗೂ ನಮಗೆ ಸತಾಯಿಸಿದ್ದಾರೆ. ನಮಗೆ ಒಂದು ತಿಂಗಳ ಹಿಂದೆ ಗೊತ್ತಾಯಿತು, ಹೊಸನಗರದಲ್ಲೂ ಹೀಗಾಗಿದೆ, ರಿಪ್ಪನ್ಪೇಟೆಲ್ಲೂ ಹೀಗಾಗಿದೆ ಅನ್ನೋದು ಗೊತ್ತಾಗಿದೆ. ಅವರು ಲೀಗಲಿ ಅವ್ರ ರೆಕಾರ್ಡ್ಗಳು ಸರಿ ಇಲ್ಲ, ಎರಡೆರಡು ಸ್ಕೂಲು ನಡೆಸ್ತಾರೆ, ಅದು ಯಾವುದಕ್ಕೂ ಪರ್ಮಿಷನ್ ಇಲ್ಲ, ಅದು ಯಾವುದು ರಿನ್ಯೂವಲ್ ಆಗಿಲ್ಲ. ಹಾಗಾಗಿರೋದ್ರಿಂದ ಈ ಥರ ಸಮಸ್ಯೆ ಆಗಿದೆ. ಟೋಟಲ್ ಆಗಿ ಹೇಳಬೇಕು ಅಂದರೆ ನಮ್ಮ ಮಕ್ಕಳ ಭವಿಷ್ಯದ ಮೇಲೆ ತುಂಬ ಪೆಟ್ಟು ಬೀಳ್ತಾ ಇದೆ ಇದು. ಹಾಗಾಗಿ ಎಲ್ಲ ಅದನ್ನು ಅವ್ರ ಗಮನ ಹರಿಸಿ ಕೂಡಲೇ ಅದನ್ನು ಸರಿ ಮಾಡಿಕೊಡ್ಬೇಕು, ಎಲ್ಲ ನಮ್ಮ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೂ ಈಗ ಒಂದು ಹತ್ತು ದಿನ ಟೈಮ್ ತಗೊಂಡಿದ್ದಾರೆ, ಅದನ್ನು ಅವರು ಮೀರಿ ಸರಿ ಮಾಡಿಕೊಡ್ಲಿಲ್ಲ ಅಂದರೆ ನಾವು ಎಲ್ಲ ಪೇರೆಂಟ್ಸ್ಗಳು ಸೇರಿ ಸ್ಕೂಲಿಗೆ ಬೀಗ ಹಾಕೋದ್ರ ಮೂಲಕ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀನಿ.
ಕೃಷ್ಣ ಶಾಲೆ ಅನ್ನೋದು ಒಂದು ವಿದ್ಯಾಸಂಸ್ಥೆ ಇದು. ಇದು ಸರ್ಕಾರ ಮತ್ತು ಶಾಲೆ ಆಡಳಿತ ಮಂಡಳಿಯ ದೌ- ದೌ- ದೌರ್ಬಲ್ಯ ಆಗಿರ್ತಕ್ಕಂಥದ್ದು. ಇದರಿಂದ ಈ ವಿಚಾರ ಏನಿದೆ, ಮಕ್ಕಳ ಕಿವಿಗೂ ಸಹ ಬೀಳಬಾರ್ದು, ಪೋಷಕರ ಕಿವಿಗೂ ಬೀಳಬಾರ್ದು. ಅದಕ್ಕಿಂತ ಮುಂಚಿತವಾಗಿ ಏನು ಆಡಳಿತ ಮಂಡಳಿ ಏನಿದೆ, ಸರ್ಕಾರ ಏನಿದೆ, ಅದೇನೇ ಪ್ರಾಬ್ಲಮ್ಗಳೇನು ಇದ್ರೂ ಸಹ ಬಗೆಹರಿಸಿ ಕೊಡ್ಬೇಕಾಗಿರ್ತಕ್ಕಂಥದ್ದು ಅವ್ರ ಕರ್ತವ್ಯ ಅದು. ಅದನ್ನ ಇವತ್ತು ಈ ತನ ಇಲ್ಲಿ ತನಕ ಅದು ಬಂದಿದೆ ಅಂದ್ರ ಮೇಲೆ ನಾಳೆ ಇಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಎಷ್ಟು ದೊಡ್ಡ ಪರಿಣಾಮ ಬೀರ ಬೀಳುತ್ತೆ ಅನ್ನೋದ್ರ ಬಗ್ಗೆ ಅವರು ಆ, ಎಚ್ಚರ ವಹಿಸಬೇಕಾಗಿತ್ತು. ಇಲ್ಲಿ ತನಕ ಎಚ್ಚರ ವಹಿಸದೇ ಇರೋದೇ ಅವ್ರ ಮಹಾ ದೊಡ್ಡ ಅಪರಾಧ ಅದು. ಅದಕ್ಕೋಸ್ಕರವಾಗಿ ಇವತ್ತಿನ ದಿನ ಇವನ್ನೆಲ್ಲ ಮಾತಾಡಿದ್ದಾರೆ. ಅದು ಏನು ಇಷ್ಟರೊಳಗೆ ಇನ್ನು ಹತ್ತು ದಿನ ತನಕ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ಆದಷ್ಟು ಬೇಗ ಬಗೆಹರಿಸಿ ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಏನೋ ಒಂದು ತೊಂದರೆ ಆಗಿರ್ತಕ್ಕಂಥ ಆ, ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಸರ್ಕಾರ ಮತ್ತೆ ವಿದ್ಯಾಸಂಸ್ಥೆಗೆ ಸೇರಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಾನು ಮಾತು.